Daily cooking blog. ಇವತ್ತಿನ ಬ್ಲಾಗ್ ಒಳಗ್ರಿ ನಾ ಹಸಿಮೆಣಸಿನ್ಕಾಯಿ ಚಟ್ನಿ ಮಾಡತ್ತೀನಿ. ಇದು ನಿಮ್ಗೆ ಇಷ್ಟ ಆಯ್ತಂದ್ರ ಮರಿಲಾರ್ದೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ಇದು ಹೆಂಗ್ ಮಾಡೋದಂತ ನೋಡು ಬರ್ರಿ. ಮೊದಲ ಇಲ್ಲಿ ನಾ ತೆಂಗಿನಕಾಯಿ ಕಾಯ್ಸಕ್ ಇಟ್ಕೊಂಡಿನ್ರಿ. ತೆಂಗಿನಕಾಯಿಯನ್ನ ಇದ್ರೊಳಗೆ ನಾನು ಶೇಂಗಾ ಹಾಕೊಂಡಿನ್ರಿ. ಒಂದ್ ಅರ್ಧ ಕಪ್ ಆಗೋಷ್ಟು ಶೇಂಗಾ ಹಾಕೊಂಡಿನ್ರಿ. ಸ್ವಲ್ಪ ಕೆಂಪಾಗನ ಒಂದು ಪ್ಲೇಟ್ದಾಗ ತಕ್ಕೊಳತ್ತೀನಿ ನೋಡ್ರಿ.
I can provide a description since you mentioned no vocals or lyrics will be involved.
ಇವು ಒಂದ್ ಸೈಡಿಗೆ ಎತ್ತಿಡುಮಂತ್ರಿ ಶೇಂಗಾ. ಈಗ ಅದೇ ತೆವಿ ಒಳಗ್ರಿ ನಾನು ಹಸಿಮೆಣಸಿನ್ಕಾಯಿ ಹಾಕೋತೀನಿ ನೋಡ್ರಿ.
Here's the concept for your track.
ಇದು ಹಸಿಮೆಣಸಿನ್ಕಾಯಿ ಒಂದ್ ಹತ್ತ ಹತ್ತರಿಂದ ಹನ್ನೆರಡು ಹಸಿಮೆಣಸಿನ್ಕಾಯಿ ಅದಾವ್ರಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಹಸಿಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗನ ಒಂದು tomato cut ಮಾಡ್ಕೊಂಡಿನ್ರಿ ನಾ.
Picture the glimmer of city lights at dusk as smooth beats and mellow chords transport you through wonderland.
ಈ tomato ಕೂಡ ಮೆಣಸಿನ್ಕಾಯಿ ಜೊತೆನೆ fry ಮಾಡ್ಕೋಬೇಕ್ರಿ. ಎರಡು ಸೈಡ್ ಹಸಿಮೆಣಸಿನ್ಕಾಯಲ್ಲಿ ಮತ್ತ ಟಮಾಟೆಯಲ್ಲಿ ಎರಡು side ಚಂದಾಗೆ ಫ್ರೈ ಆಗ್ಬೇಕ್ರಿ.
Silky bassline glows steadily underneath airy cymbals offers a soulful key.
ಅಂದ್ರ ಇದು ಚಟ್ನಿ ಸೂಪರ್ ಆಗಿ ಬರ್ತೈತ್ರಿ ನಮಗ. ಮತ್ತೆ ಟೇಸ್ಟ್ ಕೂಡ ಅಷ್ಟೇ ಸೂಪರ್ ಆಗಿ ಇರ್ತೈತ್ರಿ. ಈಜಿ ಕೂಡ ಐತ್ರಿ.
Gentle percussion rolls in like a soft breeze.
ಎಣ್ಣಿನೂ ಜಾಸ್ತಿ ಹಾಕೋದಿಲ್ರಿ, masala ಇಲ್ರಿ, ಏನಿಲ್ರಿ. Super ಆಗಿ ಮನಿಯೊಳಗೆ ನಾವು ಹೆಲ್ದಿ ಆಗಿರುವಂತ chutney ready ಮಾಡ್ಕೋಬೋದ್ರಿ.
Melodic delivery guitar licks add depth to the soundscape.
ಇಲ್ಲಿ ನಾನು ಚಟ್ನಿ ಜಜ್ಕೊಳತ್ತೀನ್ರಿ. ನೀವು Mixer ಕೂಡ ಹಾಕೊಂಡ್ರೆ ನಡಿತೈತ್ರಿ.
It's the perfect soundtrack for a
ಜಗ್ಗೋ ಜಜ್ಜೋದ್ರಿಂತ ತರಿ ತರಿ ಆಗಿರ್ತೈತ್ರಿ chutney, ಸ್ವಾದ ಬಾಯಿಗೆ ಬರ್ತೈತ್ರಿ ನಮ್ಗ.
A stroll through the city, or simply a melody for a long day.
ಈಗ ಅದು ಹಸಿಮೆಣಸಿನ್ಕಾಯಿ ಸಣ್ಣಾಗನ ಇದ್ರೊಳಗ ನಾ ಬೆಳ್ಳುಳ್ಳಿ ಕೂಡ ಹಾಕೊಂಡಿನ್ರಿ. ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ಹಾಕೊಂಡಿನ್ರಿ. ಇವು ಶೇಂಗಾ ಏನ್ ಹುರಿದಿಟ್ಕೊಂಡೇವಲ್ರಿ, ಅದು ಕೂಡ ಹಾಕೊಂಡು ಜಜ್ಕೋಬೇಕ್ರಿ ನಾವು. ಶೇಂಗಾ ಸಣ್ಣಾಗನ ಒಂದ್ ಟಮಾ ಅರ್ಧ ಟಮಾಟಿ ಅಂತ ನಾವ್ ಒಂದ್ ಟಮಾಟಿ ತಂದಲ್ರಿ, ಒಂದ್ ಟಮಾಟಿ ಮತ್ತ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಜಜ್ಕೋಬೇಕ್ರಿ. ಇದನ್ನು ಸಣ್ಣಗೆ ಅಂದ್ರ ಸ್ವಲ್ಪ ತರಿ ತರಿ ಇದ್ರ ಸಾಕ್ರಿ ನಮಗ.
Let me know if you'd like me to assist with any songwriting or music concepts.
super ಆಗಿ chutney ready ಐತ್ ನೋಡ್ರಿ. ಇದು ಜೋಳದ ರೊಟ್ಟಿ ಜೊತೆ ಅಲ್ರಿ, ಅಕ್ಕಿ ಜೊತೆ, ಅಕ್ಕಿ ರೊಟ್ಟಿಗೆ, ಜೋಳದ ರೊಟ್ಟಿಗೆ, ಆಮೇಲೆ ಅನ್ನಕ್ ಕೂಡ ಸೂಪರ್ ಆಗಿ ಇರ್ತೈತಿ ನೋಡ್ರಿ. ಈಗ ನಾ ಜೋಳದ ರೊಟ್ಟಿ ಜೊತೆ ಸರ್ವ್ ಮಾಡತ್ತೀನ್ರಿ. ಇದಕ್ಕ ಮ್ಯಾಗ ಸ್ವಲ್ಪ ಎಣ್ಣೆ ಹಾಕೋಬೇಕು ನೋಡ್ರಿ. ಎಣ್ಣೆ ಹಾಕೊಳ್ಳೋದ್ರಿಂದ ಇದಕ್ಕೆ ಚಟ್ನಿ ಟೇಸ್ಟ್ ಸೂಪರ್ ಆಗಿ ಬರ್ತೈತ್ರಿ. ಇಲ್ಲ ಎಣ್ಣೆ ಇಲ್ಲ ಅಂದ್ರ ಮೊಸರು ಜೊತೆ ಕೂಡ ತಿನ್ಬೋದು ನೋಡ್ರಿ. ನೋಡ್ರಿ, ನಿಮ್ಗೂ ತಿನ್ಬೇಕ ಅನ್ಸತೈತಲ್ರಿ, ಹಂಗಂದ್ರ ಟ್ರೈ ಮಾಡ್ರಿ.